ಶ್ರೀ ಗುರು ಬಸವ ಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವೂ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಇವತ್ತಿನ ರಾಜಕೀಯ ವ್ಯಕ್ತಿಗಳ ಚರಿತ್ರೆಯನ್ನ, ಅವರ ನಡವಳಿಗಳನ್ನ, ಅವರ ಮಾತುಗಳನ್ನ ಕೇಳ್ತಾ ಇದ್ರೆ ಇವರಿಗೆ ನಮ್ಮ ಭಾರತೀಯ ಸಂಸ್ಕೃತಿಯ ಯಾವ ಪರಿಚಯವೂ ಇವರಿಗೆ ಇಲ್ಲ ಅಂತ ಖಂಡಿತವಾಗಿ ಹೇಳ್ಬೋದು. ಹಾಗಾಗಿ ಇವರು ರಾಜಕಾರಣಕ್ಕೆ ಹೋಗುವ ಮುಂಚೆ ಅಥವಾ ಪದಗ್ರಹಣ ಮಾಡುವುದಕ್ಕಿಂತ ಮುಂಚೆ ಅವರನ್ನು ತರಬೇತಿಗೊಳಿಸುವುದು ತುಂಬ ಅವಶ್ಯ ಆಗಿದೆ. ನಿನ್ನೆ ನೋಡ್ತಿದ್ದೀವಿ, ಬೆಳಗಾವಿಯ ಸುವರ್ಣಸೌಧದಲ್ಲಿ ಒಂದು ರೀತಿಯ ರಣಾಂಗಣವೇ ಸೃಷ್ಟಿಯಾಗಿಬಿಟ್ಟಿತ್ತು. ಯಾರು ಯಾರನ್ನ ಬೈತಾರೋ, ಯಾರು ಯಾರನ್ನ ಇನ್ಯಾರನ್ನ ತೇಜೋವಧೆ ಮಾಡ್ತಾರೋ, ಯಾರು ಹಾಗೆ ಬಿಟ್ಟರೆ ಇನ್ಯಾರ ಮೇಲೂ ಅಟ್ಯಾಕ್ ಮಾಡ್ತಾರೋ ಅಂತಕ್ಕಂಥ ಒಂದು ಧಾವಂತ ಒಂದು ಸ್ಥಿತಿ ನಿನ್ನೆ ಸುವರ್ಣಸೌಧದಲ್ಲಿ ನಿರ್ಮಾಣ ಆಗಿತ್ತು. ಈ ಸಂದರ್ಭದಲ್ಲಿ ಪೊಲೀಸ್ ವೈಫಲ್ಯವನ್ನು ಕೂಡ ನಾವು ಮರೆಯುವಂತಿಲ್ಲ. ಪೊಲೀಸರು ಕಟ್ಟುನಿಟ್ಟಾದಂಥ ಬಂದೋಬಸ್ತ್ ಮಾಡಿದ್ರೆ ಸುವರ್ಣಸೌಧದೊಳಗೆ ಅದೇಗೆ ನುಗ್ತಾರ್ರಿ? ಸುವರ್ಣಸೌಧದ ಆ ನಮ್ಮಲ್ಲಿ ನಮ್ಮಿಂದ ಆಯ್ಕೆಯಾದಂಥ ಶಾಸಕರಿಗೆ ಸರಿಯಾದ ರಕ್ಷಣೆ ಇಲ್ಲದೆ ಇದ್ರೆ ಇವರು ರಾಜ್ಯವನ್ನು ಹೇಗೆ ರಕ್ಷಣೆ ಮಾಡಬಲ್ಲರು? ಇದೊಂದು ಮಾತಿದೆ, ಇದರಲ್ಲಿ ಎರಡು ಮಾತುಗಳಿಲ್ಲ. ಆಮೇಲೆ ಇನ್ನೊಂದು ಮಾತು, ಸಿ ಟಿ ರವಿಯವರು ಆಡಿದರೆನ್ನಲಾಗುವಂತಹ ಮಾತುಗಳು ನಿಜಕ್ಕೂ ಅವರ ಸಂಸ್ಕೃತಿಯನ್ನು ತೋರಿಸ್ತವೆ. ಬಹುಶಃ ಮಾತಾಡಿದರೆ ಅದನ್ನು ಕ್ಷಮಾರ್ಹ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಹಿಂದೊಮ್ಮೆ ನಿತ್ಯನಾರಕಿ ಅಂತ ಸದನದಲ್ಲೇ ಮಾತನಾಡಿ ಉಮಾಶ್ರೀಯಿಂದ ಉಗಿಸಿಕೊಂಡಿದ್ರು. ಆಗ ಅಕ್ಕ ಅಕ್ಕ ಅಂತ ಏನೇನೋ ಹೇಳಿ ತೇಪೆ ಸರಿಸಲಿಕ್ಕೆ ಪ್ರಯತ್ನ ಪಟ್ಟರು. ಈ ಮಾತುಗಳನ್ನು ನಾವು ನಿತ್ಯ ನಮ್ಮೂರ್ ಕಡೆ ಆಡ್ತೀವಂತ ಅನ್ನೋ ಮಾತನ್ನು ಕೂಡ ಹೇಳಿದ್ರು. ಇವರಿಗೆ ಗೊತ್ತಿಲ್ಲ, ಈ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣನವರ ನೆಲ ಅಂತಿಲ್ಲಿ. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದವುದೆನ್ನಬೇಕು ಅಂತ. ಇಂಥ ಮಾತುಗಳನ್ನು ಮಾತ್ರ ನೀವು ದೇವರಿಗೆ ಮೆಚ್ಚಲಿಕ್ಕೆ ಸಾಧ್ಯ. ಇಲ್ಲದಿದ್ರೆ ದೇವರಿಗೆ ಹೆಂಗ್ ಮೆಚ್ಚಿಸ್ತೀರಿ ನೀವು? ಪದೇ ಪದೇ ಗಳಿಗಳಿಗೂ ಕ್ಷಣ ಕ್ಷಣಕ್ಕೂ ರಾಮ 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 ಅಂತಕ್ಕಂಥ ನೀವುಗಳು ಒಂದು ರೀತಿಯ ಮತ್ತಿನಲ್ಲಿ ಬಂದು ಸಮ ಸನ್ ಒಂದು ರೀತಿಯ ಮತ್ತಿನಲ್ಲಿ ಬಂದು ಸುವರ್ಣಸೌಧದಲ್ಲಿ ಮಾತಾಡ್ತಿರಲ್ಲ. ನಿಮಗೆ ಸಂಸ್ಕೃತಿ ಇದೆಯಾ? ಮಹಿಳೆಯರ ಬಗ್ಗೆ ಗೌರವ ಇದೆಯಾ?
ಒಂದ್ ಕಡೆ ಎಲ್ಲಿ ಸ್ತ್ರೀಯರು ಪೂಜೆಗೊಳ್ತಾರೋ ಅಲ್ಲಿ ದೇವರುಗಳು ಪೂಜೆಗೊಳ್ತಾರೆ ಅಂತ ಆ ಮಾತನ್ನ ಒತ್ತಿ ಹೇಳ್ತೀರಿ. ಅಕ್ಕ, ತಂಗಿ, ಸಹೋದರಿ ಅಂತೀರಿ. ಇನ್ನೊಂದು ಕಡೆ ಪ್ರಾಸ್ಟಿಟ್ಯೂಟ್ ಅಂತಕ್ಕಂಥ ಪದವನ್ನು ಕೂಡ ನೀವು ಬಳಸ್ತೀರಿ. ನಿಮ್ಮ ಇದೇನು ಇಬ್ಬದಿಯ ನೀತಿ ಇದು? ಈ ಇಬ್ಬದಿ ನೀತಿಯನ್ನು ಖಂಡಿಸಲೇಬೇಕಾಗ್ತದೆ. ಹಿಂದೊಮ್ಮೆ ಏನೋ ಒಂದು ಗಲಾಟೆ ಆಯ್ತಲ್ಲ, ನೀವು ಯಾರಿಗೋ ಕಾರನ್ನ ಹಚ್ಚಿದ್ರಿ, ಒಬ್ಬ ವ್ಯಕ್ತಿ ಮೃತಪಟ್ಟ ಅಂತಕ್ಕಂಥ ಸಂಗತಿ ಕೂಡ ಇದೆ. ಆಗ ನೀವು ಕುಡಿದ್ರಿ ಅಂತ ಹೇಳ್ತಾರೆ ಕೆಲವರು. ಪಾಪ ನೀವು ಕುಡಿಯೋದಿಲ್ಲ ಅಂತ ಅನ್ನೋದನ್ನು ನೀವೇ ಹೇಳಿಬಿಟ್ಟಿದ್ರಿ ಪಾಪ. ಹಂಗಾಗಿ ನಿಮ್ಮ ಮಾತುಗಳನ್ನು ನಾವು ನಂಬಲೇಬೇಕಾಗ್ತದೆ. ಎಷ್ಟಾದರೂ ನೀವು ರಾಮನ ಪರವಾಗಿರ್ತಕ್ಕಂಥವ್ರು ಕುಡ್ಲಿಕ್ಕೆ ಸಾಧ್ಯ ಇಲ್ಲ ಬಹುಶಃ. ಕುಡಿದ್ರೆ ನೀವು ಸೋಮರಸ ಗಿಮರಸ ಕುಡಿಬಹುದು ಅಷ್ಟೇ. ರಾಮರಸ ಸೋಮರಸ ಕುಡಿತೀರಿ ನೀವು ಬಹುಶಃ. ನೀವು ಕುಡಿಯೋದಿಲ್ಲ ಅಂತ ಸ್ಪಷ್ಟಪಡಿಸಿದ ಮೇಲೆ ಅದ್ರ ಬಗ್ಗೆ ನಾವು ಮಾತಾಡೋ ಅಗತ್ಯ ಇಲ್ಲ ಅಂತ ಅನಿಸ್ತದೆ. ಎಂಥ ಮ ಹಾಗಾದ್ರೆ ಯಾವ ಅಮಲಿನಲ್ಲಿದ್ದೀರಿ ನೀವು? ಧರ್ಮಾಂಧತೆ ಅಮಲಿನಲ್ಲಿದ್ದೀರಾ? ಒಬ್ಬ ಮಹಿಳೆಯನ್ನ ತೇಜೋವಧ ಮಾಡ್ತಿದ್ರಲ್ಲ ಸದನದಲ್ಲಿ ನಿಂತ್ಕೊಂಡು, ಎಂಥ ಅವಾಚ್ಯ ಪದಗಳನ್ನು ಪ್ರಯೋಗ ಮಾಡ್ತಿರಲ್ಲ, ಒಬ್ಬರು ಮತ್ತೊಬ್ಬರನ್ನ ಎಂಥ ಟೀಕೆಗಳನ್ನು ಮಾಡ್ತೀರಿ, ಎಂಥ ಪುಣ್ಯಾತ್ಮರು ಆಯ್ಕೆ ಆಗಿ ಹೋದ್ರಿ ನೀವು ನಮ್ಮಿಂದ. ಗೌರವಾನ್ವಿತರು ವಿಧಾನ ಪರಿಷತ್ನಲ್ಲಿ ಇರಬೇಕಾಗಿತ್ತು, ಒಂದೊಂದು ಕ್ಷೇತ್ರವನ್ನು ಪ್ರತಿನಿಧಿಸಬೇಕಾಗಿತ್ತು. ಇವತ್ತು ಸಾಹಿತ್ಯ ಕ್ಷೇತ್ರದಿಂದ, ಸಂಗೀತ ಕ್ಷೇತ್ರದಿಂದ, ಕಲಾವಿದರ ಕ್ಷೇತ್ರದಿಂದ ಆಯ್ಕೆ ಆದಂಥವ್ರು ಅಣಿಮುತ್ತುಗಳಿರ್ಬೇಕಾಗಿತ್ತು. ನೀವೆಂಥ ಮುತ್ತುಗಳು ಇದ್ದೀರಾ ಬಾ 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 ಬಾ. ನಿಮ್ಮ ನೋಡಿದ್ರೆ ನಮಗೆ ಹೇವರಿಕೆ ಆಗ್ತದೆ. ಇಂಥವ್ರನ್ನ ಹೇಗೆ ಬೆಳೆಸಿದೀವಪ್ಪ ಅಂತಕ್ಕಂಥ ನೋವು ಕೂಡ ಆಗ್ತದೆ. ನಾವು ಇನ್ನು ನಿಮ್ಮಂಥವ್ರಿಗೆ ಮತ ಹಾಕಿ ಕೂಡ ಗೆಲ್ಲಿಸಿದಾರ. ಆಮೇಲೆ ನಿಮ್ಮನ್ನು ನಿಮ್ಮ ಸರ್ಕಾರಗಳು ಅಥವಾ ನಿಮ್ಮ ಜನ, ನಿಮ್ಮ ಪಕ್ಷದ ವಕ್ತಾರರು ನಿಮ್ಮನ್ನ ವಿಧಾನ ಪರಿಷತ್ಗೆ ಅದೇ ಕಳಿಸಿದ್ರಿ. ಬರೀ ಬೆಂಕಿ ಭಾಷಣ ಮಾಡೋದು, ಮಾತೆತ್ತರೆ ದ್ವೇಷದ ಕಾರುವುದು, ಕಿಡಿ ಕಾರುವುದು, ಇವು ಸಂಸದೀಯ ಪದಗಳೇ. ಎಲ್ಲಿಯಾದರೂ ತೊಂದರೆ ಆಗ್ತಾ ಇದ್ರೆ, ಎಲ್ಲಿಯಾದ್ರೂ ಬೆಂಕಿ ಕಾರ್ತಿದ್ರೆ ಆ ಬೆಂಕಿಯನ್ನು ನಂದಿಸುವ ಕೆಲಸವನ್ನು ಶಾಸಕರಾದವ್ರು ಮಾಡಬೇಕು ಹೊರತಾಗಿ ಜನರನ್ನ ಪ್ರಕ್ಷುಬ್ಧ ಸ್ಥಿತಿಯಲ್ಲಿ ಇಡಬಾರದು. ಅವರ ಮನಸ್ಸನ್ನು ದಗ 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 ಉರಿಯುವಂತೆ ನೋಡಿಕೊಳ್ಬಾರ್ದು. ನೀವು ಆ ಕೆಲಸವನ್ನು ಮಾಡ್ತಾ ಇದ್ರಿಲ್ಲ ವಿಧಾನ ಪರಿಷತ್ನಲ್ಲಿ, ವಿಧಾನಸೌಧದಲ್ಲಿ ಕೂಡ. ಇದು ನಿಮಗೆ ಶೋಭೆ ತರುವ ಕೆಲಸ ಅಂತ ಖಂಡಿತ ಅಲ್ಲ. ಅಯ್ಯೋ, ಎಂಥ ಪುಣ್ಯಾತ್ಮರ್ರಿ. ಮೊನ್ನೆ ರವಿವರ್ಮ ಕುಮಾರ್ ಅವರು ಓಪನ್ ಆಗಿ ಒಬ್ಬ ಮಹಾತ್ಮನ ಬಗ್ಗೆ, ಮಹಾ ಚರಿತ್ರೆ ಒಬ್ಬ ಮಹಾತ್ಮನ ಬಗ್ಗೆ ಪೋಕ್ಸೋ ಕೇಸ್ನಲ್ಲಿ ಈಗಾಗಲೇ ಅವ್ರ ಮೇಲೆ ಆರೋಪ ಇದೆ. ಪೋಕ್ಸೋ ಕೇಸ್ ಬಗ್ಗೆ ಪ್ರಕರಣ ಕೋರ್ಟ್ನಲ್ಲಿದೆ, ಅದು ನಡೀತಾ ಇದೆ. ಆಗ ಓಪನ್ ಆಗಿ ಅವರೇ ಹೇಳಿದಂಥ ಸ್ಟೇಟ್ಮೆಂಟ್ ಅನ್ನು ಹೇಳ್ತಾರೆ ಅವರು. ಹುಡುಗಿಯ ಸಣ್ಣ ಮಗುವಿನ ಅವಳ ಇದ್ರ ಮೇಲೆ ಕೈ ಹಾಕಿದ್ರಲ್ಲ ನೀನು ಒಳಗಡೆ ಅಂತಂದಾಗ ಅಂದಾಗ ಆಕೆ ರೇಪ್ ಮಾಡ್ಯಾರೋ ಇಲ್ಲೋ ಅಂತ ಗಮನಿಸೋಲೆ ಕೈ ಹಾಕಿದಂತ ಪುಣ್ಯಾತ್ಮ. ಆಹಾ, ಎಂತ ಪುಣ್ಯಾತ್ಮ ರೀ. ಮತ್ತೊಬ್ಬ ವ್ಯಕ್ತಿ ಏಡ್ಸ್ಗೆ ಒಳಗಾದಂಥ ಮಹಿಳೆಯರನ್ನ ಕರ್ಕೊಂಡು ಬಂದು ತನ್ನ ಕೆಲಸ ಪೂರೈಸುವ ಸಲುವಾಗಿ ಅವ್ರನ್ನ ಉಪಯೋಗ ಮಾಡ್ತಾರಂತೆ. ಇಂಥ ಅಣಿಮುತ್ತುಗಳು ಆಯ್ಕೆಯಾಗಿ ಹೋಗ್ಯವ ಅಲ್ಲಿ. ಇಂಥ ಅಣಿಮುತ್ತುಗಳು ನಮ್ಮನ್ನು ಪ್ರತಿನಿಧಿಸ್ತವೆ, ನಮ್ಮ ಸಂಸ್ಕೃತಿಯನ್ನು ಹೇಳ್ತವೆ. ಇದು ಇಡೀ ರಾಜ್ಯಕ್ಕೆ ನಾಚಿಕೆ ತರುವ ಕೆಲಸ. ಅದೇ ಅಲ್ಲ, ಇದೆಲ್ಲ ಜೊತೆ ಜೊತೆಗೆ ಪೊಲೀಸರು ಇರ್ತಕ್ಕಂಥದ್ದನ್ನ ಗಮನಿಸದೆ ಗುಂಡಾಗಿರಿ ರೀತಿಯಲ್ಲಿ ಸಿ ಟಿ ರವಿಯನ್ನು ಅಟ್ಟಾಡಿಸ್ಕೊಂಡು ಹೋಗ್ತಾರಲ್ಲ, ಇದು ಕೂಡ ನಮ್ಮ ಸಂಸ್ಕೃತಿಯನ್ನು ಅಲ್ಲ. ಇದು ಇದನ್ನು ಕೂಡ ನಾವು ಖಂಡನೀಯನೇ, ಇದು ಕೂಡ ಸರಿಯಲ್ಲ. ಮೊನ್ನೆ ಮೊನ್ನೆ ಟು ಎ ಅನ್ನ ಕೇಳಿದಲ್ಲ ಪಂಚಮಸಾಲಿ ಜನಾಂಗ, ಅವರ ಮೇಲೆ ಅಟ್ಟಾಡಿಸಿಕೊಂಡು ಹೊಡೆದಂಥ ಪೊಲೀಸರು ರಕ್ತ ಬರುವಂತೆ ಪ್ರಾಣ ಚೆಲ್ಲುವಂತೆ ನೋಡಿಕೊಂಡಂತಹ ಪೊಲೀಸರು ಯಾಕೆ ಮೌನವಾಗಿದ್ರು? ಆ ಈ ಪೊಲೀಸರ ಮೌನವನ್ನು ಕೂಡ ನಾವು ಪ್ರಶ್ನೆ ಮಾಡ್ ಮಾಡಬೇಕಾಗ್ತದೆ. ಇದನ್ನೇ ರಾಜಕೀಯ ಗಾಳವಾಗಿ ನೋಡಿಕೊಂಡಂಥ ವಿರೋಧ ಪಕ್ಷ ಸಿ ಟಿ ರವಿಯವರನ್ನ ಇಲ್ಲಿದ್ರೆ ತೊಂದರೆ ಆಗ್ತದೆ, ಇಲ್ಲಿದ್ರೆ ಪ್ರಕ್ಷುಬ್ಧ ಸ್ಥಿತಿ ಉಲ್ಬಣಗೊಳ್ಳುತ್ತದೆ ಅಂತ ಅವ್ರನ್ನ ಎತ್ತಾಕೊಂಡು ಬೆಂಗಳೂರಿಗೆ ಕರ ಕರ ಕರ್ಕೊಂಡು ಹೊರಟ್ರೆ ಅವರ ಪಕ್ಷದವರೇ ಸ್ವಪಕ್ಷದವರೇ ಅಡ್ಡಿ ಉಂಟು ಮಾಡ್ತಾರೆ. ಅವರು ಮುಂದ್ಗಡೆ ಹೋಗದಂತೆ ಕಾರಣ ತಡೆ ಇಡ್ತಾರೆ. ಕಾನೂನು ಪಾಲಿಸಬೇಕಾದಂಥ ವಿರೋಧ ಪಕ್ಷ, ಆಳುವ ಪಕ್ಷ ತಾವೇ ಈ ಥರ ನೋಡ್ ನೋಡ್ಕೊಂಡ್ರೆ ಇದನ್ನ ಯಾರು ಅದು ಮಾಡ್ಬೇಕು? ಒಂದ್ ಕಡೆ ಜಿ ಎಸ್ ಶಿವರುದ್ರಪ್ಪರ ಒಂದು ಕವಿತೆ ಇದೆ, ಮನೆ ಮನೆಯಲ್ಲಿ ದೀಪ ಮುಡಿಸಿ ಹೊತ್ತು ಹೊತ್ತಿಗನ್ನ ಉಣಿಸಿ ತಂದೆ ಮಗುವ ತಬ್ಬಿದಾಕೆ, ತಂದೆ ಮಗುವ ತಬ್ಬಿದಾಕೆ, ನಿನಗೆ ಬೇರೆ ಹೆಸರು ಬೇಕೇ, ನಿನಗೆ ಬೇರೆ ಹೆಸರು ಬೇಕೇ, ಸ್ತ್ರೀ ಎಂದರು ಅಷ್ಟೇ ಸಾಕೆ, ಸ್ತ್ರೀ ಎಂದರು ಅಷ್ಟೇ ಸಾಕೆ. ಇಷ್ಟು ಅದ್ಭುತವಾದಂಥ ಕಾರ್ಯ ನಿರ್ವಹಿಸುವಾಕಿ ಮಹಿಳೆ, ತಾಯಿ. ಅದನ್ನೇ ಬಸವಣ್ಣವರು ಹೇಳ್ತಾರೆ, ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ, ಇದಾವಾವ ಪರಿಯಲ್ಲಿ ಕಾಡಿತ್ತು ಮಾಯೆ, ಈ ಮಾಯೆಯ ಅಳವಡೆಯನ್ನಳವಲ್ಲ, ನೀವೇ ಬಲ್ಲಿರಿ ಕೂಡಲ ಸಂಗಮ ದೇವಾ. ನೋಡಿ, ಹೆಣ್ಣು ಹೆಣ್ಣೆಂದೇಕೆ ಬೀಳುಗಿಳಿಯುರಿ, ಕಣ್ಣು ಕಾಣದ ಗಾವಿಲರೇ, ಹೆಣ್ಣಲ್ಲವೇ ನಿಮ್ಮನ್ನು ಹೆತ್ತವಳು, ಹೆಣ್ಣಲ್ಲವೇ ನಿಮ್ಮನ್ನು ಪೊರೆದವಳು ಅಂತ ಸಂಚಿ ಹೊನ್ನಮ್ಮ ಒಂದ್ ಕಡೆ ಹೇಳ್ತಾಳೆ. ಸಿ ಟಿ ರವಿ ಸಿ ಟಿ ರವಿಯವರೇ, ನೀವು ಆಡಿರಬಹುದಾಗಿದ್ದರೆ, ಪದಪ್ರಯೋಗ ಮಾಡಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ, ಆ ಕಡತಲ್ಲಿ ಸಿಗ್ತದೆ, ಎಲ್ಲಿ ಹೋಗೋದಿಲ್ಲ. ಅದನ್ನ ಸ್ವ ಕಿವಿಯಿಂದ ಕೇಳಿಸಿಕೊಂಡವರು ಕೆಲವರು ಇದ್ದಾರೆ. ಒಂದು ವೇಳೆ ಆ ಮಾತಾಡಿದ್ರೆ ಎಂಥ ತಪ್ಪನ್ನು ನೀವು ಮಾಡ್ತಾ ಇದ್ದೀರಿ. ನಿಮ್ಮ ಮಗಳು ಇರಬಹುದಲ್ಲ, ನಿಮ್ಮ ತಾಯಿ ಹೆಣ್ಣಲ್ವೇ, ನೀವು ಪರೆದಂಥ ಮಡದಿ ಹೆಣ್ಣಲ್ವೇ? ಹೆಣ್ಣಿನ ಬಗ್ಗೆ ಈ ಮನಸ್ಥಿತಿ ಅಲ್ಲ, ಕ್ಷುದ್ರ ಮನಸ್ಥಿತಿ. ಈ ಕ್ಷುದ್ರ ಮನಸ್ಥಿತಿಯನ್ನ ಇದು ಪರಂಪರಾಗತ ಸಂಸ್ಕೃತಿ ಅಂತ ಹೇಳ್ತಾ ಇದನ್ನು ಬಿಟ್ಟು ಬಿಡ್ಬೇಕು ನೀವು. ಇದು ಸರಿಯಲ್ಲ. ಇಂಥ ಅಸಂಸ್ಕೃತಿಯ ಪದವನ್ನ ಬಳಸ್ತಕ್ಕಂಥ ನೀವುಗಳು ಎಂಥ ಸಂಸ್ಕೃತಿಯನ್ನ ಕರ್ನಾಟಕದಲ್ಲಿ ಬಿತ್ತಿ ಬೆಳೆಯಬಲ್ಲಿರಿ ನೀವು? ಆಲೋಚನೆ ಮಾಡಿ. ಪ್ರತಿ ಮಾತಿಗೂ ತೋಳೆರಿಸಿ ನಿಲ್ತಿರಲ್ಲ, ನಿಮಗೆ ತೋಳೆರಿಸಿ ನಿಲ್ಲಿಸಿ ಕಳಿಸಿದ್ದ ವಿಧಾನಸಭೆಗೆ, ವಿಧಾನ ಪರಿಷತ್ತಿಗೆ? ಜನರ ನೋವು ನಲಿವು ಅವರ ಬವಣೆಗಳಿಗೆ ಉತ್ತರ ಹುಡುಕ್ರೆ ಅಂತ ನೀವು ಕಳಿಸಿದ್ರೆ, ಕಾನೂನನ್ನ ಕಾಪಾಡ್ರೆ ನಿಮ್ಮನ್ನು ಕಳಿಸಿದ್ರೆ ಗುಂಡಾಗಿರಿ ಮಾಡ್ತೀರಿ ಪರಸ್ಪರ ನಿಂತ್ಕೊಂಡು. ಈ ಗುಂಡಾಗಿರಿ ಮಾಡಲಿಕ್ಕೆ ವಿಧಾನ ಪರಿಷತ್ತಿಗಾಗಲಿ ವಿಧಾನಸೌಧಕ್ಕಾಗಲಿ ನಿಮ್ಮನ್ನು ಕಳಿಸಿಲ್ಲ. ಇದನ್ನು ಸರಿಯಾಗಿ ನೀವು ಗಮನಿಸಬೇಕು. ನೀವು ಹಿಂಬಾಲಕರನ್ನ ಸಾಕಿದ್ದೀರಿ, ಏನೇನೋ ಆಮಿಷಗಳನ್ನು ಒಡ್ಡಿದ್ದೀರಿ, ಅವ್ರ ಬಿಲ್ಗಳನ್ನು ಬಾಣಗಳನ್ನು ಪಾಸ್ ಮಾಡ್ತೀರಿ, ಚುನಾವಣೆಯಲ್ಲಿ ಅವರ ಓಡಾಡಿಸಿ ದುಡ್ಡು ಹಂಚುವಂಥ ವ್ಯವಸ್ಥಿತವಾದಂಥವು ಒಂದು ಹುನ್ನಾರ ನಡೆಸಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಶಿಥಿಲಗೊಳಿಸ್ತಾ ಇದ್ದೀರಿ. ಸಮಸ್ಯೆಗಳಿಗೆ ಸ್ಪಂದಿಸಬೇಕಾದಂಥ ನೀವುಗಳು ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ, ರಾಜಕೀಯ ಮಾಡ್ತಾ ಇದ್ದೀರಿ. ಪ್ರತಿಯೊಂದರೂ ರಾಜಕೀಯ, ಓಟಿನ ಬೇಟೆ ಆಡ್ತಾ ಇದ್ದೀರಿ ನೀವು. ಜನಗಳಿಗೆ ಏನ್ ಬೇಕೋ ಅದನ್ನು ಕೊಡ್ತಾ ಇಲ್ಲ, ಜನರ ತಲೆಗೆ ಮಂಕುಬೂದಿಯನ್ನು ಎಸ್ತಾ ಇದ್ದೀರಿ. ಬರೇ ವಕ್ತ್ ವಿಷಯನೋ, ಯಾವುದೋ ಚರ್ಚಿನ ವಿಷಯನೋ, ಯಾವುದೋ ಮಸೀದಿ ವಿಷಯನೋ, ಯಾವುದೋ ದೇವಸ್ಥಾನದ ವಿಷಯನೋ ಎತ್ತಿಕೊಂಡು ಕಾಲಹರಣ ಮಾಡ್ತೀರಿ ನೀವು. ಕಾಲಹರಣ ಮಾಡ್ತಕ್ಕಂಥ ನಿಮ್ಮನ್ನ ಕಳಿಸಿದ್ದೀವಲ್ಲ ನಾವು, ಜನಗಳು ಅವರೇ ಬಹುಶಃ ಯಾವ ತಗೊಂಡು ಅವ್ರು ತಮ್ಮ ತಾವೇ ಪ್ರೋಕ್ಷಣೆ ಮಾಡಿಕೊಳ್ಳೋಕೆ ಗೊತ್ತಿಲ್ಲ. ದಯವಿಟ್ಟು ಇದನ್ನು ನಿಲ್ಲಿಸ್ರಿ. ಇಂಥ ಕೆಟ್ಟ ಕೆಲಸ ಮಾಡಲಿಕ್ಕೆ, ಕೆಟ್ಟ ಮಾತಾಡ್ಲಿಕ್ಕೆ ನಿಮ್ಮನ್ನ ಅಲ್ಲಿ ಕಳಿಸಿಲ್ಲ. ಈ ಪ್ರಜ್ಞೆ ನಿಮಗಿರ್ಲಿ. ಬಹುಶಃ ಮುಂದೊಂದು ದಿನ ಬಂದ್ರೆ ಜನಸಾಮಾನ್ಯರು ನಿಮ್ಮನ್ನ ಬೀದಿಗಳಲ್ಲೇ ಅಟ್ಟಾಡಿಸಿಕೊಂಡು ನಿಮ್ಮಿಂದೆ ಬೆನ್ನಿಂದೆ ಬೀಳ್ಬೋದು. ಈ ಅಂಶ ಅಸಂಸದೀಯ ಸಂಸದೀಯ ಪದ, ಅಶ್ಲೀಲ ಪದ, ಅಸಭ್ಯ ನಡವಳಿಕೆ, ನೀವು ಕುಡಿಯೋದಿಲ್ಲ ಅಂತ ಹೇಳಿದ್ರೆ ಬಹಳ ಸಂತೋಷ. ಬಹುಶಃ ಆ ಯಾವ ಮತ್ತಿನಲ್ಲಿ ಆ ಮಾತುಗಳನ್ನು ಹೇಳಿದ್ದೀರಿ, ಹೇಳಿದ್ದಾಗಿದ್ರೆ ಇದರ ಕಡೆಯಿಂದ ಇಂಥ ಹೀನ ನಡವಳಿಕೆಗಳನ್ನು ನಿಮ್ಮನ್ನ ವ್ಯಕ್ತಿತ್ವವನ್ನು ರೂಪಿಸಲಾರವು. ನೀವು ಗೆದ್ದು ಬರಬಹುದು, ಹಣ ಮಾಡಬಹುದು, ನೀವು ವೈಭವದಲ್ಲಿ ಮೆರಿಬಹುದು, ಆದರೆ ನೀವು ನಿಮ್ಮ ಆತ್ಮ ಸಾಕ್ಷಿಯನ್ನ ಮರೆತು ನೀವು ಜೀವನವನ್ನು ನಡೆಸ್ತೀರಿ. ಕೊನೆಗಾಲದಲ್ಲಿ ಏನು ಹೇಳ್ತೀರಿ, ಅವಾಗ ನಿಮ್ಮ ಜೊತೆಗೆ ಯಾರು ಇರೋದಿಲ್ಲ, ಯಾರಿಗಾರು ಇಲ್ಲ, ಕೆಟ್ಟ ಭಂಗಿ ಕಳೆಯಿಲ್ಲ, ಜಗದ ನಂಟ ನೀನೇ ಅಯ್ಯ ಕೂಡಲ ಸಂಗಮ ದೇವನು ಅಂತ ಮಾತುಗಳನ್ನು ಅವತ್ತು ನೀವು ಗಮನಿಸಬೇಕಾಗ್ತದೆ. ಅವತ್ತು ಅಪ್ಯಾಯಮಾನ ಅನಿಸ್ತದೆ. ಹಾಗೆ ದಯವಿಟ್ಟು ಮಾಡಬೇಡಿ. ವಯಸ್ಸು ಎಷ್ಟಾಗಿದೆ ನಿಮಗೆ? ಎಂಬತ್ತು ತೊಂಬತ್ತರ ಸಮೀಪ ಬಂದರೂ ಕೂಡ ಒಬ್ಬ ಸಣ್ಣ ಹದಿಹರಿಯದ ಹುಡುಗಿಯ ಮೇಲೆ ನಿಮ್ಮ ಕಣ್ಣು ಬೀಳ್ತದಂದ್ರೆ ಯಾವ ರೀತಿ ಒಳಗಡೆ ನೀವು ರಾಜಕೀಯವನ್ನು ಪ್ರವೇಶ ಮಾಡಿದ್ರಿ? ಏನನ್ನು ದಾಳವಾಗಿಟ್ಟುಕೊಂಡು ಮೇಲೆ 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 ಮಂತ್ರಿ, ಮುಖ್ಯಮಂತ್ರಿ, ರಾಜ್ಯ, ರಾಷ್ಟ್ರ ಮಟ್ಟಕ್ಕೆ ಹೋಗ್ತಾ ಇದ್ದೀರಿ ಅಂತ ಅನ್ನೋದು ಇದರಿಂದ ಖಚಿತ ಆಗ್ತದೆ. ಯಾರನ್ನೋ ಬಳಕೆ ಮಾಡೋ ಮೂಲಕ, ಇನ್ಯಾರನ್ನೋ ಉಪಯೋಗಿಸಿಕೊಳ್ಳುವ ಮೂಲಕ ನಿಮ್ಮ ವೈಭವವನ್ನು ಮಾಡ್ಬೇಕಂತಿಲ್ಲ, ಇದು ಸರಿಯಾದದ್ದಲ್ಲ. ಅದು ಸುವರ್ಣಸೌಧ, ಅದು ಪ್ರಜಾಪ್ರಭುತ್ವದ ದೇಗುಲ. ದೇಗುಲ ಮಾತೆತ್ತಿರಿ ದೇಗುಲದ ಬಗ್ಗೆ ಮಾತಾಡ್ತಾರಲ್ರಿ. ಪವಿತ್ರ ದೇಗುಲ, ಪವಿತ್ರ ದೇವರು, ಪವಿತ್ರ ದೇವರು, ಪವಿತ್ರ ದೇಗುಲ ಪವಿತ್ರವಾಗಿರ್ಬೇಕಾದ್ರೆ ನಿಮ್ಮ ಚಟುವಟಿಕೆಗಳನ್ನ ನಿಯಂತ್ರಿಸ್ರಿ, ನಿಮ್ಮ ನಡಾವಳಿಗಳನ್ನ ತಿದ್ದಿಕೊಳ್ಳ್ರಿ. ನಿಮ್ಮ ನಡಾವಳಿಗಳನ್ನ, ನಿಮ್ಮ ಚಟುವಟಿಕೆಗಳನ್ನ, ನಿಮ್ಮ ಮಾತುಗಳನ್ನ ತಿದ್ದಿಕೊಳ್ಳದೆ ಹೋದ್ರೆ ಜನಗಳೇ ನಿಮ್ಮನ್ನ ಏನ್ ಮಾಡ್ಬೇಕು ಅದನ್ನ ಮಾಡ್ತಾರೆ. ಅದು ಆಗದೇ ಇರಲಿ, ತಿದ್ದಿಕೊಳ್ಳಿ ಅಂತ ಹೇಳ್ತಾ, ಇದು ಸ್ವತಂತ್ರವಾಗಿ ಆಲೋಚನೆ ಮಾಡಲಿ ನಮ್ಮ ಯುವ ಜನತೆ. ಅವರು ತಮ್ಮ ವ್ಯಕ್ತಿತ್ವಕ್ಕೆ ಮಾರಕವಾಗಬಲ್ಲಂಥ, ಸಮಾಜಕ್ಕೆ ಕಂಟಕವಾಗುವಂಥ ನಿಮ್ಮಂಥ ಪುಣ್ಯಾತ್ಮರನ್ನ ಆಯ್ಕೆ ಮಾಡಿ ಕಳಿಸದಿರಲಿ ಅಂತಕ್ಕಂಥ ವಿವೇಚನೆಯ ಮಾತುಗಳನ್ನು ಹೇಳ್ತಾ, ಚಿಂತನೆಯ ಮಾತುಗಳನ್ನು ಹೇಳ್ತಾ, ಯಾವ ಪಕ್ಷನೂ ಅಷ್ಟೇ, ಆ ಪಕ್ಷದಲ್ಲಿದ್ದ ಒಂದು ಮಾತು, ಈ ಪಕ್ಷದಲ್ಲಿದ್ದರೆ ಇನ್ನೊಂದು ಮಾತು. ಮತ್ತೊಬ್ಬ ಪುಣ್ಯಾತ್ಮ ಏನೇನೋ ಏನೇನೋ ಚಟುವಟಿಕೆಗಳನ್ನು ಮಾಡಿ ಅವನ್ನ ವಿಡಿಯೋ ಮಾಡಿ ಕೇಳ್ತಾನೆ ಪುಣ್ಯಾತ್ಮ ಆತ ಅತ್ಯಂತ ಕಾಮಾಂಧ. ಒಂದು ಕಡೆ ಧರ್ಮಾಂಧತೆ, ಇನ್ನೊಂದು ಕಡೆ ಕಾಮಾಂಧತೆ, ಮತ್ತೊಂದು ಕಡೆ ಅಧಿಕಾರದ ಕುರ್ಚಿಗೆ ಅಂಟಿಕೊಳ್ಳುವ ಫೆವಿಕೋಲ್ ಹಾಕೊಂಡು ಅಂಟಿಕೊಂಡು ಕೂಡ್ಬೇಕಂತಕ್ಕಂಥದ್ದು ಧಾವಂತ. ಇವುಗಳನ್ನ ಕರ್ನಾಟಕದ ಜನತೆ ಸೂಕ್ಷ್ಮವಾಗಿ ಗಮನಿಸ್ತಿದ್ದಾರೆ. ಕರ್ನಾಟಕದ ಸಾಂಸ್ಕೃತಿಕ ನಾಯಕನಾದಂಥ ಬಸವಣ್ಣನ ನೆಲದಲ್ಲಿ ಇಂಥ ಅತ್ಯಾಚಾರದ ಮಾತುಗಳನ್ನಾಗ್ಲಿ, ಅತ್ಯಾಚಾರದ ನಡವಳಿಕೆಗಳನ್ನಾಗ್ಲಿ ಖಂಡಿತವಾಗಿಯೂ ಜನ ಸಹಿಸುವುದಿಲ್ಲ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ Satyampete.